ಸಂಕ್ರಮಣ ಅಂತ ಬರ್ತದೆ.
ನಮಸ್ತೆ ಫ್ರೆಂಡ್,
ಡಿಸೆಂಬರ್ದಲ್ಲಿ ತುಳಸಿ ಲಗ್ನ, ಜನವರಿಯಲ್ಲಿ ಸಂಕ್ರಮಣ.
ನಾವು ಇವತ್ತು ಸುಳುಕ್ ಬಂದೆ ನೋಡ್ರಿ ಫ್ರೆಂಡ್ಸ್. ಹಾಯ್.
ಸಂಕ್ರಮಣ ಅಂದರೆ ಹೊಸ ವರ್ಷ ಸ್ಟಾರ್ಟ್ ಆದಂಗೆ, ಹೊಸ ವರ್ಷ ಸ್ಟಾರ್ಟ್ ಆದಂಗೆ.
ಬೆಳಗ್ಗೆ ಅಲ್ಲಿ ಬಸ್ನಾಗ ಮಾಡೋಕ್ಕಾಗಲಿಲ್ಲ, ಭಾಳ ರಶ್ ಇದ್ದಕ್ಕೆ ರೀ. ಇವತ್ತು ಸತ್ಯನಾರಾಯಣ ಪೂಜೆ ಐತ್ರಿ ಸುಳ್ದಾಗ, ನಮ್ಮ ಅಕ್ಕ ಕಾಕರ ಮನ್ಯಾಗ ಅಕ್ಕರ ಮನ್ಯಾಗ.
ಆ ಸಂಕ್ರಮಣದ ಹಬ್ಬದಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ಸತ್ಯನಾರಾಯಣ ಪೂಜೆಗೆ ಪ್ರಸಾದ ಮಾಡತ್ತೀವಿ ರೀ.
ತುಳಸಿ ಲಗ್ನ, ಸಂಕ್ರಮಣ ಇವು ಎರಡು ವರ್ಷ ಹೀಗೆ ಇಷ್ಟೆಲ್ಲ ಅವಕಾಶಗಳನ್ನು ಕೊಟ್ಟು ಅದರಲ್ಲಿ ಒಂದು ದಿವಸ ಮಾಡ್ರಿ, ಬರೀ ನೀವು ಹಗಲೆಲ್ಲ ಮಾಡಬೇಡ್ರಿ, ದಿನಾಲು ಮಾಡ್ರಿ ಅಂತ ಎಲ್ಲಿ ಹೇಳಿಲ್ಲ.
ಇಲ್ಲಿ ನೋಡ್ರಿ, ಏನೇನು ಬೇಕಂತ ಹೇಳ್ತೀನಿ ಬರ್ರಿ, ತೋರಿಸು. ಇಲ್ಲಿ ರವೆ ಹಾಕ್ಯಾನ ನೋಡ್ರಿ, ರವೆ. ಆಮೇಲೆ ಇಲ್ಲಿ ಗೋಡಂಬಿ ದ್ರಾಕ್ಷಿ ತುಪ್ಪದಾಗ ಹುರ್ಕೊಂಡೇನಿ ರೀ.
ವರ್ಷದಲ್ಲಿ ಒಂದು ಸಲ ಸತ್ಯನಾರಾಯಣ ಪೂಜೆ ಮಾಡಿಬಿಟ್ರೆ ಒಂದು ವರ್ಷದೊಳಗೆ ನಮ್ಮ ಹಿಂದೆಲೆ ಎಲ್ಲ ಏನೇ ಕಷ್ಟಗಳು ಬಂದರು, ಏನೇ ದುಃಖಗಳು ಬಂದರು, ಏನೇ ವಿಘ್ನೇಶ್ವರ ಸಮಸ್ಯೆಗಳು ಬಂದರು, ಅದನ್ನು ಪರಿಹಾರ ಮಾಡ್ತಾಳೆ ಸತ್ಯನಾರಾಯಣ.
ಈ ಸಕ್ಕರೆ ರೀ ತೋರಿಸ್ತೇನೆ ಬರ್ರಿ, ಹಾಕೋದು ನಿಮಗೆ ಸಕ್ಕರೆ ಅದಕ್ಕೆ. ಫ್ರೆಂಡ್ಸ, ನಿನ್ನೆ ಗಣಪತಿ ಆತ್ರಿ, ಇವತ್ತು ಪೂಜೆ ಮಾಡೋದು. ಅದಕ್ಕೆ ಒಮ್ಮಕ್ಲೇನ ನಾನು ಸಡನ್ನಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಕತೆ ಓದಾಕತ್ತಾರ ರೀ, ಜಾಸ್ತಿ ಸೌಂಡ್ ಮಾಡಂಗಿಲ್ಲ, ಹಂಗೈತಿ.
ಯಾಕೆಂದ್ರೆ ಅವನೇ ಬ್ರಹ್ಮಾಂಡಕ್ಕೆ ಒಡೆಯ, ಆತನ ಹೆಂಡತಿಯಾದ ಲಕ್ಷ್ಮೀ ದೇವಿ.
ಮಾಡಿ ಇದನ್ನು ತುಪ್ಪ ಹುರ್ಕೊತೇನೆ ಚಂದಾಗೆ.
ಲಕ್ಷ್ಮೀ ದೇವಿ ಯಾಕಂದ್ರೆ ನಾರಾಯಣ ಅಂತಂದ್ರೆ ಆ ನಾರಾಯಣನ ಹೆಂಡತಿಯೇ ಲಕ್ಷ್ಮೀ ದೇವಿ.
ತುಪ್ಪ ಹುರ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಬೇಕು ಇದಕ್ಕೆ ಜಾಸ್ತಿ.
ಪತಿ ನಾರಾಯಣ, ಹೆಂಡತಿ ಲಕ್ಷ್ಮೀ ದೇವಿ.
ತುಪ್ಪವನ್ನು ಹಾಕ್ತೀನಿ.
ಅವರು ಒಂದೇ ನಾಣ್ಯದ ಅವರು ಎರಡು ಮುಖಗಳಿದ್ದಾಗೆ. ಎಲ್ಲಿ ಲಕ್ಷ್ಮೀ ಇರ್ತಾಳೆ ಅಲ್ಲಿ ನಾರಾಯಣ, ಎಲ್ಲಿ ನಾರಾಯಣ ಇರ್ತಾನೋ ಅಲ್ಲಿ ಲಕ್ಷ್ಮೀ ದೇವಿ.
ಇಲ್ಲಿ ಇಡುವ ತುಪ್ಪ, ತುಪ್ಪ ಹಾಕಿ ನೋಡ್ರಿ,
ಒಬ್ಬರನ್ನೊಬ್ಬರು ಕಳ್ಕೊಳಂಗಿಲ್ಲ ಅಂತ ಹೇಳ್ತೀವಿ ನಾವು.
ಚಂದ ಹುರ್ಕೋಬೇಕು
ಮತ್ತು ಹಸಿರು ತಿನ್ನುವಂತ ನಮ್ಮ ಆದ್ರೆ ದೇವ್ರು ಹಂಗಲ್ರಿ. ಇಂಥ ಪ್ರತಿ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ, ಹುರ್ಕೋಬೇಕು. ಹುರ್ಕೊಂಡು
ಅಣ್ಣವ್ರ ಮಧ್ಯಾಹ್ನ ಸಾಯಂಕಾಲದಾಗ
ನೋಡ್ರಿ ಫ್ರೆಂಡ್ಸ, ಹಳ್ಳಿ ಸೀರೆ ಉಟ್ಕೊಂಡು ಹಳ್ಳಿಗೆ ಬಂದಿದ್ದಕ್ಕೆ ಸು ಸುಳುಕ್ ಬಂದೇವ್ರಿ.
ಬಾಲ್ಯ ಬಾಲ್ಯದಲ್ಲಿ ಹೆಂಗೆ ಹುಡುಗರು ಮುಂಜಾನೆ ಇಲ್ಲ ಯಾವಾಗ
ಸುಳುಕ್ ಸತ್ಯನಾರಾಯಣ ಪೂಜೆ ಐತ್ರಿ, ಅದಕ್ಕೆ ಪ್ರಸಾದ ಮಾಡತ್ತೇನೆ ರೀ. ನಮ್ಮ ಊರಾಗ ಎರಡು ಅಮ್ರೋಳ್ದಾಗ ಎರಡು ಪೂಜೆ ಮಾಡಿದ್ವಿ ರೀ ಸತ್ಯನಾರಾಯಣ ಪೂಜೆ.
ಸಾಯಂಕಾಲ ಮೂರು ಅವತಾರದಲ್ಲಿ
ಪ್ರಸಾದ ತೋರಿಸೇ ಇಲ್ಲ ನಿಮಗೆ, ಅದಕ್ಕೆ ಟೈಮ ಸಿಕ್ಕಿಲ್ಲ. ಅವ್ರೇನಂದ್ರೆ ನೀನೇ ಚಲೋ ಮಾಡ್ತಿ ಪ್ರಸಾದನ, ನೀನೇ ಮಾಡ ಮಾಡ ಅಂತಂದ್ರೆ ಅದಕ್ಕೆ ಮಾಡತ್ತೆ ನೋಡ್ರಿ.
ಯಾವುದೇ ಮನೆಗೆ
ನಾನು ನಮ್ಮ ತಂಗಿ ಬಂದೇವಿ.
ಮೂರು ಅವತಾರದಲ್ಲಿ ಬಂದಾಗ
ಶಿಲ್ಪ ಬಾಯ್, ಶಿಲ್ಪ ಬಾಯ್,
ಚಿಪ್ಪಗಳಿರ್ತಾರೋ ಆ ಲಕ್ಷ್ಮೀ ದೇವಿ
ಶಿಲ್ಪ ಅಂತ ತೋರಿಸ್ತೀನಿ ನೋಡ್ರಿ. ಇವ್ರ ತವ್ರ ಮನೆ ಅಂತ ತೋರಿಸ್ತೇನೆ ರೀ.
ಸಾಯಂಕಾಲ ಸಂಜೆ ಬರಲಿ, ಮಧ್ಯಾಹ್ನ ಬರಲಿ, ಮುಂಜಾನೆ ಬರಲಿ, ಆ
ಅದಕ್ಕೆ ಇವತ್ತು ಮಾಡಿದ್ರಂದ್ರೆ ನಾನು ಹಾಯ್ ಅಂತ ಹೇಳಿಲ್ಲ, ಏನು ಏನು ತಿಕ್ಕೋಬೇಡ್ರಿ. ಸಡನ್ನಾಗಿ ಅಲ್ಲಿ ಓದಾಕತ್ತಾರ ರೀ, ಜಾಸ್ತಿ ಸೌಂಡ್ ಮಾಡಂಗಿಲ್ಲ, ಕತೆ ಓದಾಕತ್ತಾರ. ಪೂಜೆ ತೋರಿಸ್ತೀನಿ ರೀ. ಹಾಂ, ಈಗ ವೀಡಿಯೋ ಮಾಡಿ ಕಳಿಸ್ತೇನೆ ನಿಮ್ಗೆ. ಜಾಸ್ತಿ ಸೌಂಡ್ ಮಾಡಂಗಿಲ್ಲ, ಕತೆ ಇರ್ತಾವಲ್ಲ ರೀ, ಐದು ಕತೆ ಹಿಂಗಾಗಿ ನೋಡ್ರಿ ಫ್ರೆಂಡ್ಸ. ಸೀರೆ ಹೆಂಗದ ರೀ, ಹಿಂಗೆ ಸೀರೆ ಹೆಂಗೆ ಆಯ್ತು ನೋಡ್ರಿ ಫ್ರೆಂಡ್ಸ್.
ನಾರಾಯಣ ಆಯುಷ್ಯ ಆರೋಗ್ಯ ಕೊಟ್ಟರೆ ಲಕ್ಷ್ಮೀ ದೇವಿ ಸಂಪತ್ತು ಕೊಡ್ತಾರೆ.
ಹಿಂಗೆ ಉಟ್ಕೊಂಡೆ ನೋಡ್ರಿ, ಹಳ್ಳಿ ಸೀರೆ, ಹಳ್ಳಿಗೆ ಬಂದೆ ಬಾ ಶಿಲ್ಪ.
ಮುಖ್ಯ ಮೂರೇ ಅಂತ ಹೇಳ್ತೀವಿ ನಾವು.
ಈಕಿ ನಮ್ಮ ತಂಗಿ ರೀ, ಇವ್ರ ತವ್ರ ಮನೆ ನೋಡ್ರಿ.
ಸಂಪತ್ತಿದ್ರೆ ಆಯುಷ್ಯ ಆರೋಗ್ಯ ಇರಂಗಿಲ್ಲ, ಆಯುಷ್ಯ ಆರೋಗ್ಯ ಇದ್ರೆ ಸಂಪತ್ತು ಇರಂಗಿಲ್ಲ.
ನಮ್ಮ ತಂಗಿಯರ ತವ್ರ ಮನೆ ಸುಳ್ಳು ರೀ. ಇಬ್ಬರು ಸೇಮ್ ಉಟ್ಕೊಂಡವ್ರಿ ಸೀರೆ.
ಸಂಪತ್ತು ಇರಂಗಿಲ್ಲ.
ನಮ್ಮ ಅತ್ತೆಯರು ಇದನ್ನ ಉಟ್ಕೊಂಡು ಹೋಗಿ ಇದನ್ನ ಉಟ್ಕೊಂಡು ಹೋಗಂದ್ರೆ ಅದಕ್ಕೆ ಫ್ಯಾಮ್ಲಿ ಎಲ್ಲ ಭಾಳ ಐತ್ರಿ, ತೋರ್ಸಂಗಿಲ್ಲ ಯಾಕಂಡ್ಲಿ ಅದು ಅವ್ರು ಬರಾಕ ಹಿಂಗೆ ಮಾಡ್ತಾರೆ.
ಅದಕ್ಕಾಗಿ ಎರಡನ್ನು ಕೊಡುವವನೇ ಈ ದೇವರು.
ಹ್ಞೂ ಅಂದ್ರೆ ನಾನು ಹಿಂಗೆ ತೋರಿಸ್ತೀನಿ ರೀ.
ಇದೆ, ಮನೆಯಲ್ಲಿ ಸುಖ ಶಾಂತಿ.
ಹಾಂ ಎಸ್, ಮಾಡೋಣ ಬರ್ರಿ, ಪ್ರಸಾದ ಮಾಡೋಣ, ತೋರಿಸ್ತೇನೆ ನಿಮ್ಗೆ.
ಯಾವ ದೇವರು ಪೂಜೆ
ಅಷ್ಟು ತಗೋ, ಯಾರು ತಗೋಬೇಡ,
ಪ್ರಧಾನ
ಹ್ಞೂ
ಆಮೇಲೆ ಎಲ್ಲರೂ ತಗೋ, ಅದನ್ನು ಬೇರೆ ಇಡು.
ಬರ್ತಾರ. ಮುಂದೆ ಏನ್
ಹ್ಞೂ
ಮತ್ತು ಯಾರು ಬರೋವಲ್ಲ ಅಂತಾರೆ ಮಕ್ಕಳು.
ಮಾಡ್ತಾರೆ, ಆ ರಾಜನಿಗೆ
ಹ್ಞೂ
ಮೊದಲು ದೇವ್ರು ತಗೋ, ದೇವ್ರು ಆಮೇಲೆ ತೊಗೊಂಡು ತಗೋ, ಎಲ್ಲರೂ ತಗೋ.
ಕೇಳ್ತಾನೆ ಏನಂತಂದ್ರೆ, ಆ ರಾಜನ
ಇವು ಅದು ನೋಡೇ ಹಾಕ್ತೇನೆ, ಹೌದಿಲ್ಲ?
ಹ್ಞೂ ಹ್ಞೂ ಹ್ಞೂ
ಎಷ್ಟೊಂದು ಖರ್ಚು ಮಾಡಿ, ಎಷ್ಟೊಂದು ಮಂದಿಯಿಂದ ಕೂಡಿ ಈ ಪೂಜೆ ಮಾಡಿದ್ರೆ
ಅವರೆಲ್ಲ ಎದ್ದು ಬಂದ್ಮೇಲೆ
ಕೈನೇ ಏನು
ಏನು ಸಿಗ್ತದಪ್ಪ, ಇಷ್ಟು ಖರ್ಚು ಮಾಡ್ತಾ ಇದೀಯ, ಬಡಬಗ್ಗರಿಗೆ ದಾನ ಮಾಡ್ತಾ
ಉದುರಕತ್ತ ಅನ್ಸದವ ಲಕ್ಷ್ಮೀ ನಾರಾಯಣ. ಹ್ಞೂ ಹ್ಞೂ
ಹ್ಞೂ
ಇದೀಯಾ. ಆ ರಾಜ ಹೇಳ್ತಾ ಇದ್ದಾನೆ,
ತುಳಸಿ ತೊಳೀರಿ.
ಹ್ಞೂ
ಅಷ್ಟೈಶ್ವರ್ಯವನ್ನು ಕೊಡುವಂತ ನಾರಾಯಣ ದೇವರ ಬಿಡಂಗಿಲ್ಲ.
ಆಯ್ತು ಹ್ಞೂ ಆಯ್ತು.
ಅಷ್ಟೈಶ್ವರ್ಯ ಧನಂ ಧಾನ್ಯಂ ಪಶುಂ
ಕೈ ಕೈ.
ಹಂಗೆ
ಬಹುಪಶು ಲಾಭಂ ಶತ ಸಂವತ್ಸರಂ ದೀರ್ಘ. ಅಂದ್ರೆ ಧನ ಧಾನ್ಯ ಆಯು ಆರೋಗ್ಯ ಮಡದಿ, ಮಕ್ಕಳು, ಕೊನೆಗೆ ಮೋಕ್ಷ.
ಹ್ಞೂ
ಇಲ್ಲ, ಮಕ್ಕಳ ಭಾಗ್ಯ ಇಲ್ಲ, ಸಂತಾನ ಭಾಗ್ಯ ಇಲ್ಲ, ಏನ್ ಮಾಡಬೇಕು?
ಕುಂಕುಮ ಇವತ್ತು ಕೊಡ್ಲೆ? ಹ್ಞೂ ಅಕ್ಕ, ಕೊಡ್ರಿ.
ಅವಾಗ ಆ ರಾಜ ಹೇಳ್ತಾ ಇದ್ದಾನೆ, ನೀನು ಏನು ಮಾಡೋದು ಬೇಡ, ಏನು ವಿಚಾರ ಮಾಡೋದು ಬೇಡ, ಮನೆಗೆ ಹೋಗಿ ಒಂದು ಸತ್ಯನಾರಾಯಣ ಪೂಜೆ ಮಾಡು, ನಿನಗೆ ಮಕ್ಕಳು ಆಗದೇ ಇದ್ದರೆ ನನ್ನ ಮುಂದೆ ಬಂದು ಹೇಳು ಅಂತ ಹೇಳ್ತಾ ಇದ್ದಾನೆ.
ಅವರು ಪೂಜೆ ಮಾಡ್ತಾರೇನ? ಹ್ಞೂ, ಪೂಜೆ ಮಾಡಕ್ಕೆ ಕೊಡು. ವಿಡಿಯೋ ಮಾಡು.
ಇಷ್ಟೊಂದು
ವಿಡಿಯೋ ಚಲೋ ಐತಿ.
ಹಾಂ,
ವಿಶ್ವಾಸದಿಂದ, ಇಷ್ಟೊಂದು ಭಕ್ತಿ ಪ್ರಧಾನವಾಗಿ ಯಾಕೆ ಹೇಳ್ತಿದ್ಯಾ, ನಿನಗೇನು ಅನುಭವ ಅಂತ
ಕಂಟಿನ್ಯೂ ಚಲೋ ಐತನ ಈಗ?
ಈಗ ಚಲೋ ಇಟ್ರಿ. ಹಾಂ,
ಕೇಳಿದಾಗ, ನಾನು ನಾನೇ ನನ್ನ ಸಾಕ್ಷಿ ಅಂತ ಹೇಳ್ತಾ ಇದ್ದೆ.
ನೋಡಿರಿ, ಲಾಸ್ಟಿಗೆ ಪ್ರಸಾದ ತುಳಸಿ ಆಗತೈತಿ.
ಅದೇ ರೀತಿಯಾಗಿ ಈಗ ಈಗಿಲ್ಲ, ಇನ್ನು ಮುಂದೆ ಯಾವಾಗಿದ್ರೆ ಮುಂದಿನ ದೇವತೆಗಳು ನನ್ನನ್ನು ಎತ್ತರಕ್ಕೆ ಏರಿಸಿದ್ದಾರೆ, ನಾನೇ ಸಾಕ್ಷಿ, ನಾನೇ ಉದಾಹರಣೆ ಅಂತ ಹೇಳಿದಾಗ ರಾಜ ಎಲ್ಲ ಪ್ರಸಾದ ತೆಗೆದುಕೊಂಡು ಮನೆಗೆ ಬರ್ತಾ ಇದ್ದಾನೆ.
ಬಾಳೆಹಣ್ಣು ಹಾಕೊಂಡ್ರಿ. ಹ್ಞೂ
ಮನೆಗೆ ಬಂದು ಹೆಂಡತಿ ಮುಂದೆ ಹೇಳ್ತಾ ಇದ್ದಾನೆ. ಕಲ್ಲ ಲೀಲಾವತಿ ಅಂತ ಹೆಂಡತಿ, ಅವನ ಹೆಂಡತಿ ಬಂದು ಪೂಜೆಯನ್ನು ಮಾ ಸತ್ಯನಾರಾಯಣ ಪೂಜೆ ಒಬ್ಬ ರಾಜ ಮಾಡ್ತೀನಿ ಹೇಳ್ಯಾನ,
ಬಾಳೆಹಣ್ಣು ಹಾಕಬೇಕನ್ರಿ ಅದಕ್ಕೆ?
ಹ್ಞೂ ಬಾಳೆಹಣ್ಣು ಹಾಕೋಣ.
ಆ ಪೂಜೆ ಮಾಡಿಬಿಟ್ರೆ ನಮಗೂ ಮಕ್ಕಳಾಗ್ತಾವಂತ, ಆ ಪೂಜೆ ಮಾಡೋಣ ಬಿಡೋಣ ಅಂತ ಕೇಳ್ತಾ ಇದ್ದಾನೆ. ಹೆಂಡತಿ ಹೇಳ್ತಾಳೆ, ಇಷ್ಟೆಲ್ಲ ಸಂಪತ್ತು ಕೊಟ್ಟಾನ್ರಿ, ಸಾಕಷ್ಟು ಸಂಪತ್ತು ಮನ್ಯಾಗ, ತುಪ್ಪದಲ್ಲಿ ಕೈ ತೊಳೆ ಹಾಗೆ ಸಂಪತ್ತು, ಈ ಸಂಪತ್ತಿರುವಾಗ ಒಂದು
ಬಂದ್ ಮಾಡ್ಬಿಡು ಹೋಗ್ಬೇಕಂದ್ರೆ.
ಹ್ಞೂ ಹ್ಞೂ ನೋಡಿ.
ಪೂಜಾ ಮಾಡೋಣ ಬಿಡೋಣ ಅಂತ ಯಾಕೆ ಕೇಳ್ತಾ ಇದ್ದೀ, ಮಾಡೇ ಬಿಡೋಣ ಅಂತ ಹೆಂಡತಿ, ಬೇಡ ಅಂತ ಗಂಡ.
ಹ್ಞೂ ನೋಡ್ರಿ ಫ್ರೆಂಡ್ಸ, ಹಿಂಗೈತೆ ಅದು ಪ್ರಸಾದ.
ದೇವರ ಮೇಲೆ ಗಂಡನಿಗೆ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ.
ಇಷ್ಟ ಹಾಕೇನ್ರಿ, ತಡ್ರಿ, ಇನ್ನೊಟ್ಟು ಹಾಕ್ತೀನಿ.
ಯಾಕೆಂದ್ರೆ ನಾಳೆ ಪೂಜಾ ಮಾಡಿದ ಮೇಲೆ ದೇವರು ವರ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಅದಕ್ಕಾಗಿ ಹಾಗೆ ಮಾಡೋದು ಬೇಡ, ನೀನು ದೇವರು ಎಲ್ಲಿ ಓಡಿ ಹೋಗುದಿಲ್ಲ. ಆ ದೇವರು ಸತ್ಯನೇ ಆಗಿದ್ರೆ ನಮಗೆ ಮೊದಲು ಸಂತಾನವನ್ನು ಕೊಡ್ಲಿ, ಮಕ್ಕಳನ್ನು ಕೊಡ್ಲಿ ಮೊದಲು. ಕೊಟ್ಟ ಮೇಲೆ ಅವನು ಪೂಜೆ ಮಾಡೋಣ, ಎಲ್ಲಿ ಹೋಗಂಗಿಲ್ಲ, ನಾನು ಓಡಿ ಹೋಗಂಗಿಲ್ಲ, ನೀನು ಓಡಿ ಹೋಗಂಗಿಲ್ಲ. ಅದಕ್ಕಾಗಿ ಇಷ್ಟೊಂದು ಸವಾಲು ಹಾಕ್ತಾ ಇದ್ದಾನೆ. ನೀನು ಕ ಸತ್ಯ ದೇವರಾಗಿದ್ರೆ, ಸತ್ಯವಾದ ಮಾತನ್ನೇ ಆಡುವನಾಗಿದ್ರೆ ನನಗೆ ಮೊದಲು ಮಕ್ಕಳ ಭಾಗ್ಯ ಏನ್ ಬೇಡ ಅಂತ ದೇವ್ರಿಗೆ
ಹ್ಞೂ ಹ್ಞೂ ತಡಿ.
ನೋಡ್ರಿ ಫ್ರೆಂಡ್ಸ, ಹಿಂಗಾಗೈತೆ ರೀ ಪ್ರಸಾದ.
ಹತ್ತು ಜನ್ಮದ ಅವತಾರ ಒಡೆಯ ನಾರಾಯಣ.
ನೋಡ್ರಿ, ನಮಸ್ಕಾರ ಮಾಡ್ರಿ ಎಲ್ಲರಿಗೂ. ಲಕ್ಷ್ಮೀನಾರಾಯಣ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಎಲ್ಲ ಗೊತ್ತಿದ್ದಾನೆ, ನಮ್ಗೆ ಏನ್ ಬೇಕು, ನಾವು ಮನೆಯಾಗ ಏನ್ ಆಟ ಆಡ್ತಾ ಇದ್ದೀವಿ, ನಮ್ಗೆ ಇದು ಬೇಡ ಇದ, ಇದು ಬೇಕಾಗಿದ, ನಿಮ್ಗೆ ಯಾವ ವರ ಕೊಡಬೇಕು
ಎಲ್ಲರಿಗೂ ಏನಂದು ಬೇಡ್ಕೊಡ್ರಿ, ಎಲ್ಲರೂ ಒಳ್ಳೇದು ಮಾಡಲಿ. ಲಕ್ಷ್ಮೀ ಸತ್ಯನಾರಾಯಣ ಪೂಜೆ ಮಾಡಾಕತ್ತೇವೆ ರೀ. ಪ್ರಸಾದ ನೋಡ್ರಿ ಇದು. ನಮಸ್ಕಾರ ಮಾಡತ್ತೇವೆ, ಪೂಜೆ ಮಾಡೋಣ ಬರ್ರಿ ಇದಕ್ಕೆ.
ನಮ್ಮ ವರಗಳನ್ನ ದೇವರ ಹತ್ರ ಕಾಡಿ ಬೇಡಿ ಇಸ್ಕೋಬಾರ್ದು. ದೇವರ ಮನಸ್ಸು ಮಾಡಿದರೆ ನಮಗೆ ಹತ್ತು ಪಟ್ಟು ಕೊಡ್ತಾನೆ.
ಮಾಡ್ಲೇನ ಈಗ?
ಹಾಂ
ಅದಕ್ಕಾಗಿ
ಚಲೋ ಇಟ್ಟೇನು?
ಹಾಂ ಚಲೋ ಐತಿ
ಅವನೇ ಮನಸ್ಸು ಮಾಡಬೇಕು. ಇಲ್ಲಿ ಈ ರಾಜನಿಗೂ ಅದನ್ನೇ ಹೇಳ್ತಾ ಇದ್ದಾನೆ, ಮೊದಲು ವರವನ್ನು ಕೊಡು, ಆಮೇಲೆ ಪೂಜೆ ಮಾಡ್ತಾ ಇದ್ದಾನೆ.
ನೋಡ್ರಿ, ಪೂಜೆ ಮಾಡತ್ತೀನಿ ರೀ.
ಇಷ್ಟೊಂದು ಮುಯಿಗೆ ಮೈಯ ವ್ಯಾಪಾರಸ್ಥ ಹಾಕಿದ ಹಾಗೆ ಕಂಡೀಷನ್ ಮಾಡ್ತಾ ಇದ್ದಾನೆ. ಕಂಡೀಷನ್ ಮಾಡಿದರು ದೇವತೆಗಳಿಗೆ ಸಿಟ್ಟು ಬರ್ತಾ ಇದೆ. ನಿನ್ನ ಮೇ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲ, ಇನ್ನು ನಿನ್ನೆ ಹೆಂಗೆ ನಂಬಲಿ ನಾನು? ನಾಳೆ ಮಕ್ಕಳನ್ನು ಕೊಟ್ಟಪ್ಪ, ಸಂತಾನ ಭಾಗ್ಯ ಆಗ್ತದೆ ಇಬ್ಬರು ದಂಪತಿಗಳಿಗೂ, ನಾಳೆ ಪೂಜೆ ಮಾಡ್ತೀನಿ ಅಂತ ಏನು ಗ್ಯಾರಂಟಿ? ಪೂಜೆ ಮಾಡದೇ ಇರಬಹುದು ನೀನು. ನಾನು ಮಾಡಿದ ಹಾಗೆ ನೀನು ಮಾಡಿದರೆ ಅದು ನನಗೂ ನಿನಗೂ ವ್ಯತ್ಯಾಸ ಇರುವುದಿಲ್ಲ. ಆ ಹೆಂಡತಿಯ ಮಾತಿಗೆ ಕಿಮ್ಮತ್ತು ಕೊಟ್ಟು ನಾರಾಯಣ ದೇವರು ತಥಾಸ್ತು ಅಂತ ಆಶೀರ್ವಾದ ಮಾಡ್ತಾ ಇದ್ದಾನೆ. ಲೀಲಾವತಿ ಹೆಂಡತಿ ಏನಂತಾಳೆ, ಪೂಜೆ ಮಾಡ್ತೇನೆ ಅಂತ ಕೇಳ್ಕೊಂಡು ದೇವರ ಮೇಲೆ ಭಕ್ತಿ, ಗಂಡನಿಗೆ ಭಕ್ತಿ ಇಲ್ಲ, ಅದುವೇ ಅಪನಂಬಿಕೆ ಅಂತ ಹೇಳ್ತಾ ಇದ್ದಾರೆ.
ಬರ್ರಿ, ಅಲ್ಲಿ ಪೂಜೆ ತೋರಿಸ್ತೇವೆ ರೀ. ಹಾಂ, ಊಟ ಮಾಡ್ಬಿಡು ಬಸಣ್ಣ, ಊಟ ಕೊಟ್ಬಿಡು.
ಎಲ್ಲ ಪಂತ್ ಇದು ಚಾಪೆ.
ಪಲ್ಯ, ಕಾಳು, ಸಾಡಿ, ನೋಡಿ ಫ್ರೆಂಡ್ಸ, ಈಗ ಪೂಜೆ ಮುಗೀತ್ರಿ. ಎಲ್ಲರೂ ಪ್ರಸಾದ ತಗೊಳತ್ತಾರ. ಈಗ ಲಕ್ಷ್ಮೀನಾರಾಯಣ ಪೂಜೆ ಪ್ರಸಾದ. ಇವತ್ತಿನ ಮಾಡಿದ್ದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ದಯವಿಟ್ಟು ಏನಾರ ತಪ್ಪಾದ್ರೆ ಕ್ಷಮಿಸಿ. ನಿಮ್ಗೆ ಲಕ್ಷ್ಮೀನಾರಾಯಣ ಸತ್ಯನಾರಾಯಣ ಪೂಜೆ ಮಾಡಿದ್ದು ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊತೀರಿ. ಆರೋಗ್ಯ ಆಯುಷ್ಯ ಎಲ್ಲ ಕೊಡಲಿ, ಖುಷಿ ಖುಷಿಯಾಗಿರ್ರಿ. ನಾವು ಇಲ್ಲಿ ಬಂದಿದ್ವಿ, ಈಗ ಲಾಗ್ ಮುಗಿಸ್ತೇವ್ರಿ. ಯಾಕಂದ್ರೆ ಮತ್ತು ನಾವು ಮನೆಗೆ ಹೋಗ್ಬೇಕು, ಅದಕ್ಕೆ. ಬಾಯ್, ನಮಸ್ತೆ.